ವಿಶೇಷ ಏನಂದ್ರೆ, ನಮ್ಮ ಗೋಕಾಕ್ ನಗರಕ್ಕೆ ಹೊಸದಾಗಿ ಆಗಮಿಸಿದಂಥ P S P sir Ravi Nayak ಸಾಹೇಬ್ರನ್ನ ಏನು ಜಾತ್ರೆ ಬಗ್ಗೆ ಆ, ಏನು ನಾವು ಪೂರ್ವ ಸಿದ್ಧತೆ ಬಗ್ಗೆ ಏನು ಅವರು ಏನು ನಾವು ಮಾಹಿತಿ ಕೊಡಬೇಕಾಗಿತ್ತು, ಅದರ ಸಲುವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಮೀಟಿಂಗನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಿಂತ ಮುಂಚೆಯಾಗಿ ನಾನು ನಮ್ಮ ಗೋಕಾಕ್ ನಗರಕ್ಕೆ ನೂತನವಾಗಿ ಆ, ಬಂದಂಥ ರವಿ ನಾಯಕ್ ಸಾಹೇಬ್ರ ಬಗ್ಗೆ ಭಾಳ ಕೇಳಿದ್ವಿ, ಭಾಳ ಸ್ಟ್ರಿಕ್ಟ್ ಆಫೀಸರ್ ಅದಾರ ಅಂತೇಳಿ. ಈ ಸಮಯದಾಗ ಅಂದ್ರೆ ಜಾತ್ರೆ ಸಮಯದಾಗ ಬಂದಿದ್ದು ನಮಗೂ ಭಾಳ ಸಂತೋಷ ಐತಿ. ಅದೇ ಪ್ರಕಾರ ಗೋಕಾಕ್ ನಗರ ಮತ್ತು ನಮ್ಮ ಮಹಾಲಕ್ಷ್ಮಿ ಜಾತ್ರಾ ಕಮಿಟಿ ವತಿಯಿಂದ ಅವರನ್ನು ಗೋಕಾಕ್ ನಗರಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಗೋಕಾಕ್ ನಗರದ ಸಿ ಪಿ ಐ ಸಾಹೇಬ್ರನ್ನ ಮತ್ತು ಉಳಿದ ಪಿ ಎಸ್ ಐ ಸಾಹೇಬ್ರನ್ನ, ಪ್ರಭು ಚವ್ಹಾಣ್ ಅವ್ರನ್ನ, ಅಡವಪ್ಪ ಅವ್ರನ್ನ ಮತ್ತು ಉಳಿದ ಅಶೋಕ್ ಹಕೀಲ್, ಉಳಿದ ಎಲ್ಲ ಜಾತ್ರಾ ಕಮಿಟಿ ಹಾಗೂ ಗೋಕಾಕ್ ನಗರದ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಇದ್ದಾರೆ ಮತ್ತು ನಮ್ಮ ಪತ್ರಕರ್ತ ಸ್ನೇಹಿತರು ಇದ್ದಾರೆ. ಅವ್ರನ್ನೂ ಕೂಡ ಈ ಸಭೆಗೆ ಆಹ್ವಾನ ಮಾಡ್ತಾ ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿಕ್ಕೆ ಕೇಳ್ಕೊತಾ ಇದ್ದೀನಿ.
ನಾನೇ ಮಾತಾಡ್ಬಿಡ್ತೀನಿ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನಾ ಆ್ಯಕ್ಚುಲಿ ಎಲ್ಲ ಆ, ಬಂದಿದ್ದೀರಿ ನೀವು ಕಮಿಟಿಯವರು. ನಾನು ಹೊಸದಾಗಿ ಬಂದಿದ್ದೇನೆ. ಮೊದಲು ಬೈಲಹೊಂಗಲದಲ್ಲಿದ್ದೆ ಡಿ ವೈ ಎಸ್ ಪಿ ಆಗಿ. ಹದಿನೈದು ವರ್ಷ ಮಾಡಿಬಿಟ್ಟು ಇಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಮತ್ತು ಅದೇ ಸಂದರ್ಭದಲ್ಲಿ ಜಾತ್ರೆನೂ ಬಂದಿದೆ. ಇದೊಂದು ನನಗೆ ಏನಂದರೆ ದೇವರೇ ಕೊಟ್ಟ ಒಂದು ಆಶೀರ್ವಾದ ಅನ್ಕೊಂತೀನಿ. ಇಲ್ಲಿ ಬಂದು ಒಂದು ಜಾತ್ರೆ ಬಂದೋಬಸ್ತ್ ಮಾಡೋದು ಅದು ಎಲ್ರಿಗೂ ಸಿಗೋದಿಲ್ಲ. ಅದೆಲ್ಲ ಒಂದು ಪುಣ್ಯ ಮಾಡಿರ್ಬೇಕು. ದೇವಸ್ಥಾನದ ಜಾತ್ರೆ ಉತ್ಸವದ ಅದು ಐದು ವರ್ಷಕ್ಕೆ ಒಂದ್ಸಲ, ಈ ಸಲ ಹತ್ತು ವರ್ಷಕ್ಕೆ ಬಂದಿದೆ ಅದು. ಆ ಜಾತ್ರೆ ಬಂದೋಬಸ್ತ್ ಮಾಡೋದು ಒಂದು ಪುಣ್ಯದ ಕೆಲಸ. ಅದನ್ನ ಅಚ್ಚುಕಟ್ಟಾಗಿ ಮಾಡೋಣ. ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. ನಿಮ್ಮ ಸಹಕಾರ ಇಲ್ದೇ ಯಾವುದೇ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಪೊಲೀಸ್, ನಾನು ಈಗಾಗಲೇ ಒಂದು ಎರಡು ಸುತ್ತಿನ ಮಾತುಕತೆ ನಮ್ಮ ಅಧಿಕಾರಿಗಳ ಜೊತೆಗೆ ಖುದ್ದಾಗಿ ತಮ್ಮ ನಮ್ಮ ಇವ್ರ ಜೊತೆನೂ, ಉಪ ಅಧ್ಯಕ್ಷರು ಯಾರಿದ್ದಾರೆ ಇವ್ರ ಜೊತೆನೂ ನಾನು ಎಲ್ಲ ದೇವಿ ಯಾವ ರಸ್ತೆಯಲ್ಲಿ ಹೋಗ್ತದೆ, ಯಾವ ರೂಟ್ ಎಲ್ಲ ಒಂದ್ಸಲ ನೋಡಿದ್ದೀನಿ. ಸ್ವಲ್ಪ ಐಡಿಯಾ ಬಂದಿದೆ ಯಾವ ಟೈಪ್ ಮಾಡ್ಕೋಬೇಕು ಅಂತ. ನಮ್ಮದು ಮುಖ್ಯ ಪ್ರಿಯಾರಿಟಿ ಏನು ಅಂದರೆ ಈ ಜಾ ಪ್ರಾಥಮಿಕತೆ ಈ ಜಾತ್ರೆ, ಯಾವುದೇ ಜಾತ್ರೆ ಸಕ್ಸಸ್ ಆಗಬೇಕು ಅಂದರೆ main traffic very important, parking, ಆಮೇಲೆ ಜನದಟ್ಟಣೆ ಇಲ್ಲದೆ ಇದ್ದಾಗೆ ಜಾ ಜನರು ಎಲ್ಲ ಭಕ್ತಾದಿಗಳು ಬಂದು ಆ ಮ್, ಸುಸೂತ್ರವಾಗಿ ಬಂದು ದೇವಿ ದರ್ಶನ ಮಾಡಿ ಜಾತ್ರೆಯನ್ನು ಆ, ಬಂದು ಆಚರಿಸ್ಕೊಂಡು ಹೋಗೋದು, ಅದು ನಮ್ಮ ಮೇನ್ ಪ್ರಿಯಾರಿಟಿ ಇರ್ತದೆ. ಆ ನಿಟ್ಟಿನಲ್ಲಿ ನಾವೀಗೆಲ್ಲ ಬಂದೋಬಸ್ತ್ ಸ್ಕೀಮ್ ಏನಿದೆ ಅದೇ ನಿಟ್ಟಿನಲ್ಲಿ ಹಾಕೊಂತ ಇದ್ದೀವಿ. ಮತ್ತು ಈ ಸಮಯದಲ್ಲಿ ಏನಾಗ್ತದೆ, ತುಂಬ ಜನ ಬರ್ತಾರೆ, ಲಕ್ಷಗಟ್ಟಲೆ ಜನ ಬರ್ತಾರೆ ಅಂತ ಮಾಹಿತಿ ಇದೆ, ತಮಗೂ ಗೊತ್ತಿದೆ. ಸೊ ಆ ನಿಟ್ಟಿನಲ್ಲಿ ಕ- ಸರಗಳತನ ಆಗೋದಾಯ್ತು, ಕಳ್ಳತನ ಆಗೋದಾಯ್ತು, ಈ ಟೈಪ್ ಆಕ್ಟಿವಿಟೀಸ್ ಇರುತ್ತೆ ಜನರಲ್ಲಿ. ಅದನ್ನು ಮಟ್ಟ ಹಾಕೋದು, ಅದನ್ನು ನಿಯಂತ್ರಿಸೋದು, ಅದನ್ನು ಆಗದೇ ಇದ್ದಂಗೆ ನೋಡ್ಕೊಳ್ಳೋದು ನಮ್ಮ ಮುಖ್ಯ ಜವಾಬ್ದಾರಿ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ನಾವು ಎಲ್ಲ ಪ್ಲ್ಯಾನನ್ನು ಮಾಡ್ಕೊತಾ ಇದ್ದೀವಿ. ಸೊ ಹಾಗಾಗಿ ನಂದು ಆ್ಯಕ್ಚುಲಿ ಇವತ್ತು ಮೀಟಿಂಗ್ ಅಲ್ಲ, ನಾವು ಆ್ಯಕ್ಚುಲಿ ಇವತ್ತು ಈ ದೇವಸ್ಥಾನ ಪ್ರಿಮೈಸಸ್ಸಲ್ಲಿ ಯಾವ ಟೈಪ್ ಮಾಡ್ಕೋಬೇಕು, ಹೇಗೆ ಎಂಟ್ರಿ, ಯಾವ ಕಡೆ ಎಕ್ಸಿಟ್, ಯಾಕಂದರೆ ಇದು ದ್ವಾರ ನೋಡದೆ ಒಂದೇ ಕಡೆ ಎಂಟ್ರಿ ಎಕ್ಸಿಟ್ ಮಾಡಲಿಕ್ಕೆ ಆಗೋದಿಲ್ಲ. ದ್ವಾರ ತುಂಬ ಇದು ಇದೆ. ಅಂದರೆ ಎಂಟ್ರಿ ಎಕ್ಸಿಟ್ ಮಾಡಬೇಕಂದ್ರೆ ವೈಡ್ ಇರಬೇಕಾಗುತ್ತೆ. ಮುಖ್ಯ ದ್ವಾರ ಸ್ವಲ್ಪ ಚಿಕ್ಕದಿದ್ದರಿಂದ ನಾವು ಒಂದು ಎಂಟ್ರಿ ಅಷ್ಟೇ ಮಾಡ್ಬೋದು. ಅದನ್ನು ನೋಡಿ ಎಲ್ಲಿ ಎಂಟ್ರಿ ಎಕ್ಸಿಟು, ಯಾವ ಕಡೆ ಪಾರ್ಕಿಂಗು, ಎಲ್ಲಿವರೆಗೆ ಬ್ಲಾಕ್ ಮಾಡಬೇಕು, ಅದನ್ನು ಡಿಸ್ಕಸ್ ಮಾಡಬೇಕು ಅಂತ ಬಂದಿರೋದು ಒಂದು. ಎರಡನೇದಾಗಿ ನಮಗೇನಾಗ್ತದೆ, ಮೇನ್ ಜನದಟ್ಟಣೆ ಇಲ್ಲ ಆಗ್ತದೆ ಇಲ್ಲಿ ದೇವಸ್ಥಾನದ ಎದುರುಗಡೆಯಿಂದ ಹಿಡಿದು ದೇವಸ್ಥಾನದ ಒಳಗಡೆವರೆಗೆ ಜನರು ಮೇನ್ ಎಂಟ್ರಿ ಎಂಟ್ರಿ ಪಾಯಿಂಟ್ ಏನು ಅಂತೀವಲ್ಲ, ಒಂದು ಕಡೆ ಬ್ಯಾರಿಕೇಡಿಂಗಲ್ಲಿ ಹೋಗ್ಬಿಡ್ತಾರೆ ಜನ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೂ ಮೊದಲೇ ಏನಾಗ್ತದೆ ಅದು that point is very important ನಮಗೆ. ಯಾಕಂದ್ರೆ ಅಲ್ಲೇ ಬರೋದು ಅನ್ನ ಏನು ಕ್ರಿಮಿನಲ್ ಎಲಿಮೆಂಟ್ಸ್ ಆಯಿತು, ಆ ಬಾಕಿ ಯಾವುದೇ ಕಳ್ಳತನ ಮಾಡೋರಾಗಲಿ, ಸೊ ಅವರನ್ನು ನಿಗಾ ವಹಿಸ್ಲಿಕ್ಕೆ ನಮಗೆ ಸ್ವಲ್ಪ ಕಮಿಟಿ ವತಿಯಿಂದ ಸಿ ಸಿ ಟಿ ವಿಗಳು ಬೇಕಾಗ್ತದೆ. ಕೆಲವೊಂದು ಸಿ ಸಿ ಟಿ ವಿಗಳು ನಾವೊಂದು ಹೇಳ್ತೀವಿ, ಅದೊಂದು ಪ್ಲ್ಯಾನ್ ಮಾಡಿಕೊಡ್ತೀವಿ ನಮಗೆ ಇಂತಿಂಥ ಜಾಗದಲ್ಲಿ. ಯಾಕಂದರೆ ನಮ್ಮ ಮೇನ್ ಉದ್ದೇಶ ಯಾವುದೇ ರೀತಿ ಅಹಿತಕರ ಘಟನೆ ನಡೀಬಾರ್ದು. ಬಂದು ಎಲ್ಲ ಭಕ್ತಾದಿಗಳು ಖುಷಿಯಾಗಿ ಸಂತೋಷವಾಗಿ ಹೇಳ್ಕೋಬೇಕು ಅವ್ರು, ಹೌದಪ್ಪ ನಾವು ಸುಸೂತ್ರವಾಗಿ ಹೋಗಿ ನೀಟಾಗಿ ದೇವಿ ದರ್ಶನ ಮಾಡಿ ಜಾತ್ರೆಯಲ್ಲಿ ಪಾಲ್ಗೊಂಡು ಬಂದ್ವಿ ಅಂತ. ಆ ನಿಟ್ಟಿನಲ್ಲಿ ನಾವು ಬಂದೋಬಸ್ತ್ ಪ್ಲ್ಯಾನ್ ಮಾಡ್ಕೊತ ಇದ್ದೀವಿ. ಸೊ ನಮಗೆ ಅದೇ ಸ್ವಲ್ಪ ತಮ್ಮ ಸಹಕಾರ ಬೇಕಾಗ್ತದೆ ಕಮಿಟಿದು. ಕೆಲವೊಂದು ಕಡೆ ಸಿ ಸಿ ಟಿ ವಿದೆಲ್ಲ ಹಾಕೋದಿರ್ತದೆ. ಸೊ ನಾವು ಅದೇ ಕಮಿಟಿಯವ್ರ ಹತ್ರ ಸಾವಕಾಶ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತೀವಿ. ನಮಗೊಂದು ಅದು ಅದೇ ಅದೇ ಮೇನ್ ಅದು ಉದ್ದೇಶ ಇಟ್ಕೊಂಡು ನಾನು ಇವತ್ತು ಇಲ್ಲಿ ಬಂದು ಪ್ರಿಮೈಸಸನ್ನು ನೋಡೋದು ಮತ್ತು ಎಲ್ಲೆಲ್ಲಿ ನಮ್ದು ಏನಾದರೂ ಪಾಯಿಂಟ್ ಇದೆ ಅಲ್ಲಿ ಬ್ಲಾಕ್ ಮಾಡೋದು, ಬಂದೋಬಸ್ತ್ ಯಾವ ಟೈಪ್ ಮಾಡ್ಕೋಬೇಕು, ಹೊರಗಡೆ ಬಂದೋಬಸ್ತ್ ಯಾವ ಟೈಪ್ ಮಾಡ್ಕೋಬೇಕು, ಅದೊಂದು ಫಿಸಿಕಲಿ ಹೋಗಿ ನೋಡಿಕೊಂಡೇ ಮಾಡೋಣ ಅನ್ನೋ ಸಲುವಾಗಿ ಬಂದಿರೋದು. ಆದ್ದರಿಂದ ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು. ತುಂಬ ಉತ್ತಮವಾಗಿ ನಾವು ಇದೊಂದು ಬಂದೋಬಸ್ತ್ ಮಾಡಿ ಇದೆಲ್ಲ ಮುಂದಿನ ಜನ್ರೇಷನ್ಗೂ ನೆನಪಿರ್ಬೇಕು ಅಂತ ಒಂದು ಬಂದೋಬಸ್ತ್ ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳಿ ನಂದಿಷ್ಟು ಮಾತನ್ನು ಮುಗಿಸ್ತೀನಿ.
ಸರ್, ಇವು ಮೇಜರ್ ನಮ್ಗೆ ಫಸ್ಟ್ ಡೇ ಜನದಟ್ಟಣೆ ಆಗೋದು ಹೊನ್ನಾಡ್ದಾಗ ಅದ ಸರ್. ಅದು ದೊಡ್ಡ ಪ್ರಮಾಣದಾಗ ಅಲ್ಲಿ ನಮಗೆ ಫುಲ್ ನೈಟ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಇದು ಫಸ್ಟ್ ಪ್ಲೇಸ್ ಸರ್.
ಅದೇ ಮತ್ತೆ ಅದೊಂದು ಇದು ಎಲ್ಲ ಒಂಬತ್ತು ದಿನದ್ದು ನಾನು ನೋಡಿದ್ದೀನಿ.
ಸೆಕ್ ಹಾಂ ನೋಡಿ, ಹಾಂ sir,
First day, second day, third day, third day ನಂತರ ಥರ್ಡ್ ಡೇಗೆ ರಥ ಸ್ಟಾರ್ಟ್ ಆಗ್ತದೆ. ಥರ್ಡ್ ಡೇ ನಂತರ ಮತ್ತೆ ಥರ್ಡ್, ಫೋರ್ತ್, ಫಿಫ್ತ್ ಡೇಗೆ ರಥ ಇಲ್ಲಿ ಬಂದು ದೇವಿ ಇಲ್ಲಿ ಆದಮೇಲೆ ಫಿಫ್ತ್ ಡೇ ಆನ್ವರ್ಡ್ಸ್ ಜನ ಭಕ್ತಾದಿಗಳು ಬರ್ಲಿಕ್ಕೆ ಶುರು ಆಗ್ತಾರೆ.
ಅದೇ ಹೇಳಿ.
ನಾನು ಅದು ಕಂಪ್ಲೀಟ್ ಇದು ನೋಡಿದ್ದೀನಿ. ಅಲ್ಲಿದ್ದು ಓಕೆ, ಅಲ್ಲಿದ್ದು ಆ ದಿನದ್ದು ಮುಗ್ದೋಗ್ಬಿಡುತ್ತೆ. ಅದ್ರ ನಂತರ ದೇವಿ ರಥ ಇಲ್ಲಿ ಬಂದು ಆದ್ಮೇಲೆ ಏನ್ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ದೇವಿ ದರ್ಶನ ಸ್ಟಾರ್ಟ್ ಆಗ್ತದೆ. ಆವಾಗ ಉಡಿ ಕೊಡೋದು ಅದು ಆವಾಗ ಅತಿ ಹೆಚ್ಚಿನ ಜನ ದೇವಸ್ಥಾನಕ್ಕೆ, ಎರಡು ದೇವಸ್ಥಾನಕ್ಕೆ, ಹಾ ಎರಡು ದೇವಸ್ಥಾನಕ್ಕೆ ಬರ್ತಾರೆ.
ಎರಡೂ ದೇವಸ್ಥಾನಕ್ಕೆ ಬರ್ತದೆ. ಎರಡೂ ದೇವಸ್ಥಾನ ಅನ್ನೋಕ್ಕಿಂತ ಸರ್, ಗೋಕಾಕ್ದಾಗ ಸುಮಾರು ನಾಲ್ಕರಿಂದ ಐದು ದೊಡ್ಡ ದೇವಸ್ಥಾನ ಅದಾವ ಸರ್. ಈ ಎರಡು ಲಕ್ಷ್ಮೀ ದೇವಸ್ಥಾನ, ನಮ್ಮದು ದ್ಯಾಮವ್ವನ ಗುಡಿ. ದ್ಯಾಮವ್ವನ ಗುಡಿ ಕಡಿಮೆ ಆಗ್ಬೋದು ಬಿಡ್ರಿ, ಯಾಕೆ ದೇವ್ರುಗಳೆಲ್ಲ ನಮ್ಮ ಗುಡಿಯಾಗನ ಕೂತಿರ್ತಾವ.
ಹೌದು, ಕರೆಕ್ಟ್ ಕರೆಕ್ಟ್.
ಇಲ್ಲಿ ನಮ್ಮದು ತಳದವ್ರು
ವಾಪಸ್ ಹೋಗುತ್ತೆ ಇಲ್ಲಿ ಬಂದ್ಮೇಲೆ ವಾಪಸ್ ದ್ಯಾಮವ್ವನ ಗುಡಿಗೆ ಹೋಗುತ್ತೆ.
ವಾಪಸ್ ಹಾಂ ಗುಡಿಗಳ್ರಿ, ಇವೆಲ್ಲಾನು ಕಂಟಿನ್ಯೂ ರಶ್ ಇರ್ತಾವ ಸರ್.
ಸರ್, ಅದೇನೈತ್ರಿ, ಮೊದಲೇ ಮೊದಲೇ ಎರಡು ಮೂರು ದಿವಸ ಅಲ್ಲಿ ಕರ್ನಾಟಕ ಮುಗಿದ ತೇರ್ದಾಗಂತಿ ಕಂಟಿನ್ಯೂ ಇರತೈತ್ರಿ ಅಲ್ಲಿ ರೀ.
ಇರತೈತೆ ದೇವಿ.
ಇಲ್ಲಿ ಗುಡಿಯಾಗತ್ತಾಗತ್ರಿ, ಅಲ್ಲಿ ಕೆಳಗಿನ ಮಹಾಲಕ್ಷ್ಮಿ ಅಲ್ಲಿಯೂ ಸ್ವಲ್ಪ ಟ್ರಾಫಿಕ್ ಆಕೈತಿ.
ಅಲ್ಲ
ಅಲ್ಲಿ ರೇಟ್ ಭಾಳ
ಅಲ್ಲಿ ಏನ್ ಮಾಡೋಣ್ರಿ, ಎಂಟ್ರಿ ಒಂದ್ ಕಡೆ ಮಾಡೋಣ್ರಿ, ಒಂದ್ ಕಡೆ ಹೋಗೋದು ಮಾಡೋಣ್ರಿ.
ಎಕ್ಸಿಟ್ ಎಕ್ಸಿಟ್ ಇಲ್ಲ, ಅದನ್ನು ಅಲ್ಲೂ ಎಕ್ಸಿಟ್ ಮಾಡ್ತಾರೆ.
ಈಗ ಅಲ್ಲಿ ಎಂಟ್ರಿ ಎಕ್ಸಿಟ್ ಎರಡು ಐತ್ರಿ ಅಲ್ಲಿ. ಅಲ್ಲಿ ದೊಡ್ಡ ಗೇಟ್ ಅದ ಸರ್, ಅಲ್ಲೇನು ಪ್ರಾಬ್ಲಮ್ ಇಲ್ರಿ.
ಹಾ ಹೌದು,
ಎಂಟ್ರಿ ಎಕ್ಸಿಟ್ ನೀವು ಎಂಟ್ರಿ ಮಾಡ್ಕೊಂಡು ಎಕ್ಸಿಟ್ ಕೊಡ್ಬೋದು.
ಇದು ಆದ್ಮೇಲೆ ನಾನು ಅಲ್ಲೂ ವಿಸಿಟ್ ಮಾಡ್ತೇವೆ. ಓಕೆ,
ಈ ಗುಡಿಗೆ ಲಾಸ್ಟ್ ಟೈಮ್ ಅವ್ರು ನಾವು ಮಾತಾಡ್ತಿರ್ತಾರೆ, ಇಲ್ಲಿ ಎಂಟ್ರಿ ಬ್ಯಾಕ್ ಗೇಟ್ ಇದೆ, ಎಕ್ಸಿಟ್ ಇದೆ ಸರ್.
ಬ್ಯಾಕ್ ಇದೆ, ಎಕ್ಸಿಟ್ ಇದೆ ಅಲ್ಲ? ಹಾಂ, ಹಾಗೆ ಮಾಡೋಣ.
ಬ್ಯಾಕ್ ಗೇಟ್ ಎಕ್ಸಿಟ್ ಕೊಟ್ಟು ಬಿಡೋಣ ಸರ್. ಸ್ವಲ್ಪ ಬೇಕಾದ್ರೆ ಏನಾರ ಎಂಟ್ರಿ ಎಂಟ್ರಿನೂ ರಶ್ ಆಗಾಕಿತ್ತು ಅಂತಂದ್ರೆ ಈ ಕಡೆ ಸ್ಲೈಡ್ ಗೇಟ್ ಸ್ಲೈಡ್ ಮಾಡಿ ಇಲ್ಲ ನಿಮ್ಗೆ ಸ್ಟೆಪ್ ಮಾಡಿಕೊಡ್ತಾರೆ.
ಅಲ್ಲಿ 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 ಸ್ಲೈಡಿಂಗ್ ಇದೆಯಲ್ಲ, ಓಕೆ, that is fine.
ಮಸಾನ್ ಕೊಡುವಂತ ಸ್ಲೈಡ್ ಇದೆ ರೀ.
Okay, ಇಳಿಯುತ್ತೆ.
ಯಾಕಂದ್ರೆ ರಥ ಅಲ್ಲಿಂದನ ತೆಳಗೆ ಇಳಿದ್ರಿ, ಅದಕ್ಕೊಂದು ನಾವು ಟ್ರ್ಯಾಕ್ ಮಾಡಕತ್ತೀವಿ ರೀ.
ಓಕೆ, ramp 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 ಹಾಂ
ಆ track ramp type ರೀ. ಆ ರ್ಯಾಂಪ್ ಬೇಕಾದ್ರೆ ಬಾಜು ಒಂದು ನಾಲ್ಕು ಸ್ಟೆಪ್ ಹಾಕಿರ್ತಾರೆ.
ಹಾಂ ಓಕೆ, ಹಾಂ ಓಕೆ.
ನಿಮಗೆ ಎಂಟ್ರಿಗೂ ಒಂದಿಷ್ಟು ರಶ್ ಕಡಿಮೆ
ಅಕಸ್ಮಾತ್ ಎಲ್ಲಿ ರಶ್ ಆಯಿತು ಅಂದ್ರೆ, ಇನ್ ಕೇಸ್ ರಶ್ ಆಯಿತು ಅಂದ್ರೆ ಅಷ್ಟೇ ನಾವು ಅದನ್ನು ಇದು ಮಾಡ್ತೀವಿ.
ರಶ್ ಆಗಲಿ ಇದು ಮಾಡ್ಕೊಳಕ್ ಬರ್ತದೆ.
ಅದು ಆ ಥರ.
ಸುಮಾರು ಸಾಯಂಕಾಲ ನಾಲ್ಕು ಗಂಟೆಗೆ ಚಾಲು ಆಗ್ತೈತಿ ಜಿಂಗಾಲ್
ಚಾಲು
ಹಾಂ, ಅಲ್ಲಿಂದ ಮೆರವಣಿಗೆ ಹೋಗ್ತದೆ.
ಮನೆಯಿಂದ.
ಸುಮಾರು ಅದು ದೊಡ್ಡ ಫಂಕ್ಷನ್ ಸರ್. ಯಾಕಂದ್ರೆ ಲಾಸ್ಟ್ ಟೈಮ್ ತಾವು ಇರಾಕಿಲ್ಲ, ನಮ್ಮ ಬಣ್ಣಕ್ಕೆ ಎಟ್ಟು ಕಳ್ಸಾಕ ಜನ ಕೂಡಿದ್ಲ ಅಷ್ಟೇ ಜನ ಬಣ್ಣದಿಂದ ಕರ್ಕೊಂಡು ಹೋಗಕ್ಕೆ ಅಂಬಿಗರ ಮನೆ ಮಟನು ಸೇರ್ಬೋದು ಸರ್.
ಹಾಂ, ಅಲ್ಲಿ ಕೊಡ್ತಾರೆ. ಅದೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು ಅಂತ.
ಅವಾಗ
ಅದು ಅಂದ್ರೆ ಅದನ್ನು ನಾವು ಪ್ಲಾನ್ ಮಾಡ್ಕೊಂಡಿದೀವಿ ಆಲ್ರೆಡಿ, ನಮ್ಮ ಹತ್ರ ಇದೆ. ನಾವು ಆಲ್ರೆಡಿ ಅದು ಆ ದೀನ್ಗಾರ್ ಓಣಿಯಿಂದ ಇದಕ್ಕೆ ಅಂಬಿಗರ ಓಣಿ ಇಲ್ಲಿವರೆಗೆ ಹೋಗೋದಕ್ಕೆ ಏನಿದೆ ಅದು ಪ್ಲಾನ್ ಇದೆ ನಮ್ದು ಆಲ್ರೆಡಿ.
ಇಪ್ಪತ್ತೈದು ಸಾವಿರ ಜನ ಮಲ್ನಾಟಕ್ಕೂ ರಶ್.
ಬಟ್ ಅದೇನಾಗುತ್ತೆ ಅಂದ್ರೆ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಅಲ್ಲಿ ಎಂಡ್ ಆಗ್ಬಿಡುತ್ತೆ, ಆ ಬಂದೋಬಸ್ತ್ ಕ್ಲೋಸ್ ಆಗುತ್ತೆ. ಅದ್ರ ನಂತರ ಮತ್ತೆ ರಥ ಜೊತೆ ಸ್ಟಾರ್ಟ್ ಆಗುತ್ತೆ. ರಥಕ್ಕೆ ಬರೋದು, ರಥದಿಂದ ರಥೋತ್ಸವ ಸ್ಟಾರ್ಟ್ ಆಗೋದು, ಅದು ಅದಕ್ಕೆ ಇದೆ ನಮ್ದು ಬಂದೋಬಸ್ತು. ಈಗ ಸ್ಟೇ ಇಲ್ಲಿ ಪ್ರಿಮೈಸಸ್ ಅಲ್ಲಿ, ದೇವಿ ಪ್ರಿಮೈಸಸ್ ಅಲ್ಲಿ ಐದನೇ ದಿನದಿಂದ ಒಂಬತ್ತನೇ ದಿನದವರೆಗೆ ಇಲ್ಲೇ ಇರುತ್ತೆ. ಇಲ್ಲಿ ಜನ ಆವಾಗ ಇಲ್ಲಿ ಆ ದೇವಿ ದೇವಸ್ಥಾನದಲ್ಲಿ ಮತ್ತೆ ಊರಲ್ಲಿ ಜನ ಮೂಮೆಂಟ್ಸ್ ಇರ್ತದೆ. ಇದು ನಾವು ಫಿಕ್ಸ್ ಇದು ಮಾಡ್ಕೋಬೇಕಾಗತ್ತೆ ಈ ಜಾಗದಲ್ಲಿ ಮತ್ತೆ ದೇವಸ್ಥಾನದಲ್ಲಿ ಫಿಕ್ಸ್ಡ್. ಈಗ ರಥ ಮೂವ್ಮೆಂಟ್ ಆಗುವಾಗ ರಥದ ಜೊತೆಗೆ ನಾವಿರ್ತೀವಿ, ಎಲ್ಲರೂ ಇರ್ತಾರೆ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಅಷ್ಟು ಜನ ಇದ್ರೂ ಮೂಮೆಂಟಲ್ಲಿ ಇರುತ್ತೆ. ನಮ್ಗೆ ಇಲ್ಲಿ ಫಿಕ್ಸ್ಡ್ ಐದನೇ ದಿನದಿಂದ ಅಪ್ ಟು ಮುಗಿಯೋವರೆಗೆ ಜನರ ಮೂಮೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಫಿಕ್ಸ್ಡ್ ಇದ್ದಿದ್ರಿಂದ ದೇವರು ಸ್ಥಾನಕ್ಕೆ ಬರೋರು ಜನನೂ ಜಾಸ್ತಿ ಇರ್ತಾರೆ ಮತ್ತು ಗರ್ದಿ ಅಂತೂ ಇದ್ದೇ ಇರುತ್ತೆ ಕಂಟಿನ್ಯೂಸ್ ಆಗಿ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಸ್ವಲ್ಪ ಕ್ಯಾಮ್ರಾಸ್ ಎಲ್ಲ ಸ್ವಲ್ಪ.